ಹಾಯ್ ಗೈಸ್, ನಮಸ್ಕಾರ. ಹಾಗೆ ಟ್ರೋಲ್ಸ್ ಬಗ್ಗೆ ಏನ್ ವಿಷಯ ಅಂತ ಕೇಳ್ತಿದ್ರಿ. ಈ ವಿಷಯದ ಬಗ್ಗೆ ಬಿಟ್ಟಿದ್ದೀರಾ, ಇಲ್ಲಾಂದ್ರೆ ಯಾಕೆ ಸೈಲೆಂಟ್ ಆಗಿದ್ದೀರಾ, ವಿಡಿಯೋಸ್
ನೀನ್ ಜನ್ಮಕ್ಕೆ ಭಯಂಕರ
ಯಾಕೆ ಸೈಲೆಂಟ್ ಆಗಿದ್ದೀರಾ, ವಿಡಿಯೋಸ್ ಮಾಡೋದು ನಿಲ್ಸಿದ್ದೀರಾ ಅಂತ. ಸೈಲೆಂಟ್ ಆಗೋ ಚಾನ್ಸೇ ಇಲ್ಲ. ಒಂದು
ಲೇ, ಇವಳು ಹೇಳೋ ಬದಲು ಒಂದ್ ಗುಬ್ಬ ಕಲ್ಲಾದ್ರೂ ಹೆತ್ತಿದ್ರೆ ಕಾರ ಅರಿಯಕ್ಕಾದ್ರೂ ಆಗ್ತಿತ್ತು. ಇವಳು ಹೆತ್ ಕರ್ಮಕ್ಕೆ ನನ್ನ ಮಾನ ಮರ್ಯಾದೆ ಬೀದಿ ಪಾಲಾಗೋ ಸ್ಥಿತಿ ಬಂತಲೇ.
ಸುಮ್ಮನೆ ಕಾಂಜಿ ಪಿಂಜಿ ತರ ಸುಮ್ಮನೆ ಕಾಂಜಿ ಪಿಂಜಿ ತರ ಸುಮ್ಮನೆ ಕಾಂಜಿ ಪಿಂಜಿ ತರ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ
ಏಕೆ ಕೆಳಗಡೆ ಮುಳ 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 ಅಂತದ
ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಕಂಪ್ಲೇಂಟ್ ಅರ್ಧಕ್ಕೆ ನಿಂತೀವು, ಮತ್ತೊಂದು ದಾರಿ ಹಿಡಿಯೋದು ಬೇಡ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದು ಅಫಿಷಿಯಲ್ಸ್ ಹತ್ರ ಮೀಟ್ ಮಾಡಬೇಕು ಅಂತಂದ್ರೆ ಎಲ್ಲಿಂದ ಎಲ್ಲಿ ಅಲಿಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ.
ಗೊತ್ತಾ? ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಎಷ್ಟೋ ಟ್ರೋಲ್ ಪೇಜಸ್ಗಳಿಂದ ಎಷ್ಟೋ ಒಳ್ಳೆ ಹೆಸರು, ಎಷ್ಟೋ ಜನಗಳಿಗೆ ದಾರಿ ಸಿಕ್ಕಿದೆ, ಎಷ್ಟೋ ಜನಕ್ಕೆ ಒಳ್ಳೇದಾಗಿರ್ಬೋದು. ಎಲ್ಲೆಲ್ಲಿ ಕಷ್ಟ ನಡೀತಾ ಇದೆ ಅವ್ರಿಗೆಲ್ಲರಿಗೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಟ್ರೋಲ್ ಪೇಜಸ್ ಇಂದ, ಅದು ಒಳ್ಳೆ ಟ್ರೋಲ್ ಪೇಜಸ್ಗಳಿಂದ.
ಗಂಡ್ಸಾಗಿರೋದಕ್ಕೆ ಕಣೆ ಒಳ್ಳೊಳ್ಳೆ ಮೆಸೇಜ್ ಕೊಡೋದು. ಗಂಡು ನಮ್ಮ ಮಕ್ಳು ಎಂತ ಮೆಸೇಜ್ ಕೊಡ್ತಾರೆ ಗೊತ್ತಾ? ರಾತ್ರಿ ನಿನ್ ಪಕ್ಕ ಮನ್ಗಿ ಬೆಳಗ್ಗೆ ಎದ್ದೊಂಟ ಬಿಡ್ತಾರೆ.
ಯಾವ್ದಕ್ಕೂ ನಾನು ಕೂಡ ಕಟ್ಟಿಂಗ್ ಪ್ಲೇಯರ್ ಇಟ್ಕೊಂಡಿರ್ತೀನಿ. ನನ್ನ ತಂಟೆಗೆ ಬಂದ್ರೆ ಮಾತ್ರ ಕನೆಕ್ಷನ್ ಕಟ್ ಮಾಡಾಕ್ತೀನಿ. ನಿದ್ದೇನೆ ಮಾಡ್ದಂಗೆ ನಿನ್ನನ್ನೇ ನಾನು ನೋಡ್ತಾ ಇರ್ತೀನಿ. ಅಪ್ಪಿ ತಪ್ಪಿ ಬಂದ್ರೆ ಮುಲ್ಲಾಜೆ ಇಲ್ದೆ ಸುಟ್ಟಾಗ್ಬಿಡ್ತೀನಿ. ಒಂದಲ್ಲ ಎರಡಲ್ಲ ನಾನು ಲೈಫಲ್ಲಿ ಕಷ್ಟಪಟ್ಟಿದ್ದು, ಯಾರು ಆಗಿಲ್ಲ ಮಗ ನನ್ನ ಕಷ್ಟ ನಾನೇ ಆಗಿದ್ದು. ಆವಾಗ್ಲೇ ಹೆಸರು ಮಾಡ್ಬೇಕಂತ ಮನ್ಸಲ್ಲಿ ಛಲ ಬಂದಿದ್ದು, ಇನ್ ಮುಂದೆ ನಂದೇ ಸೌಂಡು ಅಂತ ಅನ್ಕೊಂಡು ನಾನು.
ಜನಗಳಿಗೆ ನಾವು ಬದಲಾಗಿದ್ ಬೇಗ ಕಾಣುತ್ತೆ, ಅದೇ ನಾವು ಅವ್ರು ಯಾವ ಮಾತಿಂದ ಬದಲಾದ್ವು ಅನ್ನೋದು ಮಾತ್ರ ಅರ್ಥ ಆಗಲ್ಲ.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ಬಿಳಿ ಸುಳೆ ಇದೇ ತರ ಬಾಳ್ಗಳು ಬಾಳ್ತಾ ಇದ್ರೆ ಯಾರಾದ್ರೂ ಟಿಕ್ ಟಾಕ್ ಮಾಡೋಣ ಬಾ ಅನ್ಬಿಟ್ಟು ಎಲ್ಲಾದ್ರೂ ಕರ್ಕೊಂಡು ಹೋಗ್ಬಿಟ್ಟು ಒಂದ್ ಶಾಟ್ಗಳು ಹಾಕೊಂಡು ರೇಪ್ ಗೀಪ್ ಮಾಡಿ ತಲೆ ಮೇಲೆ ಕಲ್ಲೆತ್ತಾಕಿ ಸಾಯಿಸೋದಂತೂ ಖಚಿತ.
ಕರೆಕ್ಟಾಗಿ ಹೇಳ್ತಿಲ್ಲ, ನಿಂಗೆ ಗೊತ್ತಾಯ್ತು?
ಮೊದ್ಲೇ ನಾನ್ ಸರಿ ಇಲ್ಲ,
ನಾನ್ ಬರ್ಲಾ?
ಬರ್ತಾ ಒಂದ್ ಕ್ವಾರ್ಟರ್ ಸಿಕ್ಕಿದ್ರೆ ಎತ್ತಾಕೊಂಬಾ.
ಜೊತೆಗಿದ್ದಾಗ ಏನ್ ಕಿತ್ಕೊಳಕ್ ಆಗ್ಲಿಲ್ಲ.
ತುಲ್ಲೆ ಅವನ್ನೇ ಕರ್ಕೊಂಡ್ಬಿಟ್ಟು ಜಿಪ್ಪ ತೆಗೆದ್ಬಿಟ್ಟು
ಇಟ್ಕೊಂಡು ಆಯ್ತಾ ಮಾಡ್ಕೊಂಡ್ ಕಟ್ಕೊಳ್ಳಿ.
ಕರೆಕ್ಟಾಗಿ ಹೇಳ್ಬಿಟ್ರಪ್ಪ.
ಇಮ್ಮೆ ಟನ್ ಟನ್ ಇದು ಎಲ್ಲರೂ ಮಾಡಕ್ ಹೋಗ್ಬೇಡ್ರಿ.
ಲೋ ಗುಲ್ಡಿ ಬಸ್ಸಿರ್ ನನ್ನ ಮಗನೇ, ನೆಕ್ಸ್ಟ್ ನಿಮ್ಮ ಅಮ್ಮನ್ ತುಳ್ಳೋಲ್ಗಲ್ಲ ನೀನ್ ಬರೋದು, ನಿಮ್ಮ ಅಮ್ಮನ್ ತಿಕ್ತಾಗ ಬಂದ್ಬಿಡ್ತೀಯ ನಿಮ್ಮ ಅಮ್ಮನ್ನ ಕೇಯ ನೀನು.
ಟಪಾ ಟಪ್ ಟಪಾ ಟಪ್ ಟಪಾ ಟಪ್ ಮಾಲೂಮ್ ನಾ?
ಬಾಮನೆ
ಇಲ್ಲ ಅಣ್ಣ, ನೀವು ಹೋಗಿ ಅಣ್ಣ, ಇಲ್ಲೇ ಇರ್ತೀನಿ ಪ್ಲೀಸ್ ಅಣ್ಣ, ನನ್ನ ಮುಖ ತೋರ್ಸಕ್ಕೋಸ್ಕರ.
ಸರ್ ನಮಸ್ತೆ ಸರ್.
ಓ ಹೇಳ್ರಿ, ಏನ್ರಿ ಸಮಾಚಾರ?
ಸರ್ ಯಾಕೆ ಸರ್ ನನ್ನ ತಂಗಿನ ರಿಜೆಕ್ಟ್ ಮಾಡ್ಬಿಟ್ರಿ? ಪ್ಲೀಸ್ ಸರ್ ಒಪ್ಕೊಳ್ಳಿ ಸರ್, ಏನೋ ಆಗದಿರೋ ತಪ್ಪ ಆಗ್ಬಿಟ್ಟೈತೆ. ಅವಳು ಬದಲು ಬೇಕಾದ್ರೆ ನಾನು ಸಾರಿ ಕೇಳ್ತೀನಿ, ಪ್ಲೀಸ್ ಸರ್ ಒಪ್ಕೊಳ್ಳಿ ಸರ್.
ಏನ್ರಿ ಹೇಳ್ತಿದ್ದೀರಾ? ಮಾಡೋದೆಲ್ಲ ಮಾಡಿ ಟ್ರೋಲ್ಸ್ ಮೇಲೆ ಹೇಳ್ತೀರಾ? ಇರಿ, ನಾರ್ಮಲ್ ವಿಡಿಯೋ ತೋರಿಸ್ತೀನಿ ನೋಡ್ರಿ. ನಾರ್ಮಲ್ ವಿಡಿಯೋ ನೋಡ್ರಿ. ಥೂ, ವಿಡಿಯೋ ಏನ್ರಿ ಇದು? ಟ್ರೋಲರ್ಸ್ ಮೇಲೆ ಹೇಳ್ತಿದ್ದೀರಾ? ನಿಮ್ಮ ಮನೆ ಹೆಣ್ಮಕ್ಳು ನೀವು ನೋಡ್ಕೊಕ್ಕಾಗ್ದೇನೆ ಬಟ್ಟೆ ನೀಟಾಗಿ ಹಾಕಿದ್ರೆ ಏನ್ರಿ? ಥೂ, ಹೋಗ್ರಿ
ಸರ್ ಪ್ಲೀಸ್ ಸರ್, ನಿಮ್ ಕಾಲಿಗೆ ಬೀಳ್ತೀನಿ ಸರ್.
ನಾನೆಲ್ಲ ಕೇಳಿಸ್ಕೊಂಡೆ, ನನ್ನ ಲೈಫ್ ಹಾಳಾಗಿದೆ ನನ್ನಿಂದ.
ಥೂ, ನನ್ನಿಂದ ತಪ್ಪಾಗಿದೆ, ಕ್ಷಮಿಸು ದೇವ್ರೆ. ಈ ಕಾನ್ಸೆಪ್ಟ್ ನೋಡಿದ್ರಲ್ಲ, ಟಿಕ್ ಟಾಕ್ ಅಲ್ಲಿ ನಡೆದಿರೋ ಕಾಂಟ್ರವರ್ಸಿ ತಗೊಂಡ್ ಮಾಡಿದೀವಿ.
ಟ್ರಾಲ್ ಪೇಜ್ ತಪ್ಪಲ್ಲ, ಜನರದು ತಪ್ಪಲ್ಲ.
ನಾವು ಕರೆಕ್ಟ್ ಆಗಿರ್ಬೇಕು. ಇಂಡಸ್ಟ್ರಿನೇ ಬೇರೆ, ಟಿಕ್ ಟಾಕೇ ಬೇರೆ. ಪ್ಲೀಸ್ ಟ್ಯಾಲೆಂಟ್ ನ ತೋರಿಸಿ, ಡ್ರೆಸ್ ಸೆನ್ಸ್ ನ ಕಾಪಾಡಿ.
ಪ್ಲೀಸ್ ವೈರಲ್ ಮಾಡಿ.
Say, see in your face that'll put you in.
ಒಳ್ಳೆ ನೋಡೋ ಕಮಂಗಿ ಕೆಕ್ಕರ್ಸ್ಕೊಂಡು ಕೋತಿದ್ರ ನೋಡ್ತೀಯಲ್ಲ ಅವಳು. ಅಣ್ಣ, ಅವಳಿಗೆ kannada ಬರುತ್ತಣ್ಣ? ಏನ ಅವಳಿಗೆ kannada ಬರುತ್ತಾ? ಏಯ್,
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು.
ನೋಡಿಲ್ಲ ಇಂಥ ಹುಡುಗಿರು ಇಂಡಿಯಾಲು ಅಷ್ಟೇ ಫಾರಿನ್ ಅಷ್ಟೇ. ಇಂಥ ಲುಕ್ ನೋಡ್ತಿದಂಗೆ ಹೇಳ್ಬಿಡ್ತೀನಿ ಎಂತ ಲುಕ್ ಅಂತ. ಎಂತ ಲುಕ್ ಅದು? ಏ, ಅದು ಲುಕ್ ಅಲ್ಲ ಯಾ, ರೇಪ್ ರೇಪ್ ಮಾಡತ್ರ ನೋಡ್ತೀಯಲ್ಲ ಅವಳು.
Instagram figure,
ಎಲ್ಲ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಮಾಡ್ಬಿಟ್ ಬಿಡು, ನಾವ್ ನೋಡ್ತೀವಿ, ಖುಷಿ ಬೀಳ್ತೀವಿ.
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಈ ಬಾಲು.
ಇದು ಕಾಣೋ ಥರ ಅದು ಮುಚ್ಕೊಂಡು ಮಾಡೋಕ್ಕಾಗಲ್ವಾ ನಿಮ್ಗೆ? ಅಷ್ಟು ತೋರಿಸ್ಬೇಕಂದ್ರೆ ನಿಮ್ಮ ಗಂಡಿರ ಹತ್ರ ತೋರ್ರಿ. ಅದು ಬಿಟ್ಟರು ಇದು ಕರ್ನಾಟಕ ಪ್ರತಿ ಇಂಡಿ ಪ್ರತಿಯೊಂದು ಚಿಕ್ಕ ಮಕ್ಕಳು ತವಿಂದ ದೊಡ್ಡ ಮಕ್ಕಳು ತವಿಂದ ನೀವು ಕಲ್ಸದೇನೆ ನಾಳೆ ದಿನ ಚಿಕ್ಕ ಮಕ್ಕಳು ಕಲ್ತ್ಕೊಬಿಡ್ತವೆ. ಅಯ್ಯೋ ಅವಕ್ಕನೇ ಹೆಂಗೆ ಮಾಡ್ತಿಲ್ಲಲ್ವ, ನಾನು ತುಂಡ್ಲಂಗ ಅಕ್ಕ ಮಾಡೋಣ ಅನ್ಕ ಅವು ಬರ್ತವೆ ನೆಕ್ಸ್ಟ್.
ನಲ್ವತ್ತೈದು ವರ್ಷ ಕಣೋ, ನಲ್ವತ್ತೈದು ವರ್ಷ ಒಬ್ರು ಹುಡ್ಗಿನೂ ಸಿಕ್ಕಿಲ್ವೋ? Government employee.
ओ भाई, मारो मुझे, मारो मारो मुझे, मारो मारो।
ಯಾವ ಜನುಮದ ಬಂಧ ನಮ್ಮ ಜೋಡಿ.
ತುಂಬಾ ನೋವಾಗುತ್ರಿ.
Control control.
थोड़ा सा कमीना थोड़ा बेचारा है।
ನೋಡ ನೋಡ
ಎಷ್ಟು ಚಂದ ಅಲ್ಲ ಅಂತ ಅಂತೀನಿ ಅನ್ಕೊಂಡ.
ನಿನ್ನಮ್ಮ ನಮ್ ಕೈಗೆ ಏನಾರ ಸಿಕ್ಬಿಟ್ಟೆ ಅಂದ್ರ
ಹುಡಿಕೊಂಬಂದು ಹೆಂಗ್ ಬಿಡ್ತೀನಿ ನಿನ್ನ, ಕಿತ್ತೋದ್ ಮುಂಡೆ ತಗೊಂಬಂದು.
चारा है, इश्क भूत सही पर ये भूत बड़ा।
ಯಾಕೋ ಈ ಲೋಫರ್ ನೀನೇ ಆಫರ್ ಕೊಡಂಗಿದ್ಯಾ? ಮೊದ್ಲೇ ನಾನ್ ಸರಿ ಇಲ್ಲ.
ನಮ್ಮನ್ ಬತ್ತಿ ನೀರು.
इसे इसे डांट के।
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಬಾಲು.
ದೊಡ್ಡ dagar ಇದ್ದಂಗ ಅವಳೆ.
ಎಲ್ಲರಿಗೂ ನಮಸ್ಕಾರ. ನಾನು ಮಾತಾಡೋಕೆ ಬಂದಿರೋದು ಇವಾಗ Sonu Srinivas Gowda alias Nandini four twenty. ಏನ್ರೇ ಇಬ್ಬರೂ ಗಾಂಡು ಅಂತ ಹೇಳ್ತಿರಲ್ರ ನನಗೆ? ನಿನಗೊಂದು ಸರಿಯಾಗಿ ಪಂಚ್ ಡೈಲಾಗೆ ಹೊಡಿಬೇಕು. ನೀನು ಎದುರಾಕೊಂಡಿರೋದು ನಿನ್ನ ಫ್ಯಾನ್ಸ್ ಅಲ್ಲ, ನನ್ನ ಫ್ಯಾನ್ಸ್ನ. ಅವನಮ್ಮನ ನಿಮ್ಮನ್ನ ಇಬ್ಬರೂ ಹೊಡೆದ್ಬಿಟ್ಟು ಅವನಮ್ಮನ ಅದೇ ಫ್ಯಾನ್ಗೆ ನೇತಾಕ್ಬಿಡ್ತಾರೆ. ಗಾಂಡು ಅಂತ ಹೇಳ್ತಿರಲ್ಲೇ ನೀವಿಬ್ಬರು ಬಂದ್ಬಿಟ್ಟು ನನಗೆ ಲೈಕ್ ಕೊಟ್ಟು ನನಗೆ ಸೂಪರು ನನಗೆ ಬಾಸು ಅಂತಾರಲ್ಲ, ಅವ್ರ ಪಕ್ಕ ಬಂದು ಮನಿಕೊಬಿಡ್ರಿ. ಥೂ ಬೇಡ ಬಿಡ್ರಪ್ಪ, ನಿಮ್ದೆಲ್ಲ ಅವ್ನ ಅಮ್ಮನ ಇಷ್ಟಿಷ್ಟು ಅಗಲ ಆಗ್ಬಿಟ್ಟದೆ, ನಮ್ಮೂರು ಗದ್ದೆ ಆದಂಗೆ ಆಗ್ಬಿಟ್ಟದಲ್ಲ ನಿಮ್ಮದು ಕೆಳಗಡೆ. ಅವ್ರವ್ರಿಗೆಲ್ಲ ಕೊಡ್ಬೇಡ್ರಿ. ನಿಮ್ಮ ಗಂಡಂಗೆ ಒಂದು ಸ್ವಲ್ಪ ಮಡಿಕರಿ, ಅವನು ಒಂದು ಸ್ವಲ್ಪ ನೋಡಲಿ, ಆಸೆ ಬೇಜಾನ್ ಆಸೆ ಇಟ್ಕೊಂಡಿರ್ತಾನೆ ಫಸ್ಟ್ ಟೈಮು ನೋಡೋದು ಅಂತ. ನೀವೆಲ್ಲ ಬೇರೆಯವ್ರಿಗೆಲ್ಲ ತೋರಿಸ್ಬಿಟ್ಟು ಗದ್ದೆಗಳ್ನ ಪಾಪ ಚೆ ಬೇಡ.